ಕಡಮಜೆ ಫಾರ್ಮ್ಸ್ದ ಮೀನು ಮೇಳದ ಈ 2ನೇ ವರ್ಷದ ಕಾರ್ಯಕ್ರಮ ಪ್ರಾಯಶಃ ಒಂಜಿ ನಾಲ್ನುಡಿತ ಲೆಕ್ಕನೆ ನ ಭೂತೋ ನ ಭವಿಷ್ಯತಿ ಪನ್ಪುನ ರೀತಿಡ್ ಇಲ್ಲದ ವಾತಾವರಣದ ಈ ತೋಟದ ವಾತಾವರಣದ ನಡುಟು ಮೀನನ್ನು ಸಾಕದು ಇನಿ ಆ ಮೀನದ ಬೇತೆ ಬೇತೆ ಖಾದ್ಯನ್ಲ ತಯಾರು ಮಲ್ತದು ಉಪ್ಪು ನೀರದ ಮೀನದ ಒಟ್ಟಿಗೆ ಸಿಹಿ ನೀರದ ಮೀನನ್ನು ವಾ ರೀತಿಡ್ ಮಾರುಕಟ್ಟೆಡ್ ಜನಕ್ಲೆಗ್ ಆರೋಗ್ಯಪೂರ್ಣವಾದ ಕೊರೊಲಿಂದ ಪನ್ಪುನಂಚಿನ ಒಂಜಿ ಕಲ್ಪನೆನೆ ಇನಿ ಕಡಮಜದ ದೇವೆಣ್ಣೆಲ ಜಯಪ್ರಕಾಶ್ ಅಣ್ಣೆಲ ಒಟ್ಟು ಸೇರಿದು ಇನಿ ಅಮ್ಮನ ಆಶೀರ್ವಾದಡು ಇನಿ ಈ ಜನಕ್ಲೆಗ್ ನಮ್ಮ ಈ ಸುತ್ತಮುತ್ತದ ರಡ್ಡು ಮೂಜಿ ತಾಲೂಕುದ ಜನಕ್ಲೆಗ್ ಪರಿಚಯ ಮಲ್ಪುನಂಚಿನ ಒಂಜಿ ಪ್ರಾಮಾಣಿಕ ಪ್ರಯತ್ನನೇ ಇನಿ ಮಲ್ತದೇರು. ಪ್ರಾಯಶಃ ಈ ಒಂಜಿ ಸ್ವದೇಶಿ ಮೇಳ ಅಂದ್ ಪಂಡಂದಾಣ ತಪ್ಪ ಒಂದು ಓವೇ ಒಂಜಿ ರಾಸಾಯನಿಕನ ಬಳಕೆ ಮಲ್ಪಂದೆ ನೈಸರ್ಗಿಕವಾದ ತಿಕ್ಕುನಂಚಿತ್ನ ವಸ್ತುಲೇನೆ ಮೀನುಗಳಿಗೆಲ್ಲ ಆಹಾರವಾದ ಕೊರೊಂದು ಪ್ರಾಯಶಃ ಆರೋಗ್ಯಪೂರ್ಣವಾಯಿನಂಚಿತ್ನ ಒಂಜಿ ಸ್ವಾಸ್ಥ್ಯ ಸಮಾಜನ ರಕ್ಷಣೆ ಮಲ್ಪುನಂಚಿತ್ನ ದೃಷ್ಟಿಡ್ ಈ ಒಂಜಿ ಮೀನು ಮೇಳ ಒಂದೊಂಜಿ ವಿಶಿಷ್ಟವಾದ ವಿನೂತನವಾದ ಇನಿ ಕಡಮಾಜೆ ಫಾರ್ಮಸ್ ಆಯೋಜನೆಯನ್ನು ಮಲ್ತೇರು. ಪ್ರಾಯಶಃ ಈ ರಡ್ಡು ಮೂಜಿ ದಿನತ್ತ ಈ ಒಂಜಿ ಮೇಳಡ್ ಸಾವಿರಾರು ಜನ ಬತ್ತದ ಭಾಗವಹಿಸದೆ ಪ್ರಾಯಶಃ ನನ್ನಡು ದುಂಬುಗು ಸಿಹಿ ನೀರಿಂದ ಮೀನುಗಳ ಜಾಸ್ತಿ ಬೇಡಿಕೆ ಬರ್ಪುನಂಚಿನ ರೀತಿಡ್ ಈ ಒಂಜಿ ಮೇಳನ ಆಯೋಜನೆಯನ್ನು ಮಲ್ತದ ಸ್ಫೂರ್ತಿ ಆತೇರಂದು ಪಂಡಂದಾಂಡ ತಪ್ಪ ಒಂದು ಈ ಭಾಗದ ಮಾತ ದೈವ ದೇವರು ಆ ರೆಡ್ಡಿ ಜನಕ್ಲ ಅಮ್ಮನ ಆಶೀರ್ವಾದ ಬೊಕ್ಕ ಮಾತೇರ್ನಲ್ಲ ಆಶೀರ್ವಾದ ಇಪ್ಪಡು. ಈ ಮೂಲಕ ಮಸ್ತ್ ಜನ ಕೃಷಿಕರ್ನಕ್ಲೆಗ್ ಮೀನು ಕೃಷಿ ಮಲ್ಪನಕ್ಲೆಗ್ ಪ್ರೇರಣೆ ಆಪನಂಚಿನ ರೀತಿದ ಒಂಜಿ ಪ್ರೇರಣೆಯನ್ನ ಒಂಜಿ ಸ್ಫೂರ್ತಿನ ಈ ಮೀನು ಮೇಳದ ಮೂಲಕ ಕೊಡ್ತೇವೆ. ಅಕ್ಲೆಗ್ ಶುಭವಾಡು ಪಂದಂಜಿನ ಪಾತೆರಣಿ ಕ್ಷೇತ್ರದ ಶಾಸಕ ಪಂಡ್ರಾಯನ ಬಾರಿ ಸಂತೋಷ ಪಡೆ.